ನಮಸ್ಕಾರ. ಬೆನ್ನು ನೋವಿಂದ ಬಳಲ್ತಾ ಇದ್ದರೆ ಇಡೀ ದಿನ ಮನಸ್ಸಿನಲ್ಲಿ ಕಿರಿಕಿರಿ, ನಮ್ದು ಇಡೀ ದಿನದ ಕೆಲಸಗಳ ಸರಿಯಾಗಿ ಆಗೋದಿಲ್ಲ, ನಿದ್ದೆ ಬರೋದಿಲ್ಲ, ಮತ್ತು ಕ್ವಾಲಿಟಿ ಆಫ್ the day ಕೆಳಗೆ ಬೀಳ್ತಾ ಬರುತ್ತೆ. ನೋವಿನಿಂದ ಬಳಲಿ ನಾವು ತೊಂದರೆಯಲ್ಲಿರ್ತೀವಿ, ಮನೆಯಲ್ಲಿರೋ ಎಲ್ಲರಿಗೂ ತೊಂದರೆ ಕೊಡ್ತೀವಿ. Fitness time with Gauri, ನಿಮ್ಮ ಫಿಟ್ನೆಸ್ ಪಾರ್ಟ್ನರ್ ನಾನು ನಿಮಗೆ ಇವತ್ತಿನ ಎಪಿಸೋಡ್ಸಲ್ಲಿ ಬೆನ್ನು ನೋವಿನ ಪರಿಹಾರಕ್ಕಾಗಿ ಒಂದು ಎರಡು ಮೂರು ಎಕ್ಸಸೈಸಸನ್ನು ತೋರಿಸ್ಕೊಡ್ತೀನಿ. ಬೆನ್ನು ನೋವು ಯಾವುದೇ ಕಾರಣಕ್ಕಿಂತ ಬರ್ತಿರ್ಬೋದು, ಅದು ಬ್ಯಾಕ್ ಸ್ಟಿಫ್ನೆಸ್ ಆಗಿರ್ಬೋದು ಅಥವಾ ಸ್ಪೈನಲ್ ಯಾವ್ದಾದ್ರು ಇಂಜುರೀಸಿಂದ ಕೂಡ ಆಗಿರ್ಬೋದು, ಇಲ್ಲ ಅಂದರೆ ನಮ್ಮ ಕೋರ್ ಮಸಲ್ಸ್ ವೀಕ್ನೆಸ್ಸಿಂದ ಕೂಡ ಆಗಿರಬಹುದು. ಕೋರ್ ಮಸಲ್ಸ್ ವೀಕ್ನೆಸ್ಸಿಂದ ಆಗಿದ್ದರೆ ಆ ಕೋರ್ ಮಸಲ್ಸ್ನ ಸ್ಟ್ರೆಂಥನಿಂಗ್ ಮಾಡೋಕ್ಕೆ ಇವತ್ತಿನ ಎಪಿಸೋಡು ಸೂಕ್ತವಾಗಿದೆ. ಮೊದಲನೇ ಎಕ್ಸಸೈಸಲ್ಲಿ ನಾವು ಮ್ಯಾಟ್ ಅಥವಾ ಬೆಡ್ ಮೇಲೆ ಅಪ್ಪರ್ ಬ್ಯಾಕ್ ಅಥವಾ ನಮ್ಮ ಫುಲ್ ಬ್ಯಾಕನ್ನು ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಿ ಒಂದು ಕಾಲನ್ನು ನೀವು ಮಡಚಿ ಇನ್ನೊಂದು ಕಾಲನ್ನು ನಿಧಾನವಾಗಿ ಕೆಳಗಡೆಗೆ ಸ್ಟ್ರೆಚ್ ಮಾಡಿ. ಇನ್ಹೇಲ್ ಮಾಡಿಕೊಂಡು ನಿಮ್ಮದು ಪೊಸಿಷನ್ ಒಂದು ಸತಿ ಸೆಟ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಈ ಮೆಂಟಲ್ ಪ್ರಿಪ್ರೇಷನ್ ನೀವು ಯಾವುದೇ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಒಳ್ಳೆಯದು. ಎಕ್ಸ್ಹೇಲ್ ಮಾಡ್ತಾ ನಿಧಾನವಾಗಿ ಸ್ಟ್ರೆಚ್ ಮಾಡಿರೋ ಕಾಲನ್ನು ಮೇಲಕ್ಕೆತ್ತಿ, ಇನ್ಹೇಲ್ ಮಾಡ್ತಾ ಮತ್ತೆ ರಿಲೀಸ್ ಮಾಡಿ. ನಿಮ್ಮದು ಹೊಟ್ಟೆಯ ಭಾಗ ಮಸಲ್ಸ್, ನಾವೇನು ಕೋರ್ ಮಸಲ್ಸ್ ಅಂತ ಹೇಳ್ತೀವಲ್ಲ, ಅದ್ರ ಸಹಾಯದಿಂದ ನೀವು ಕಾಲನ್ನು ಮೇಲಕ್ಕೆ ನಿಧಾನವಾಗಿ ರೇಸ್ ಮಾಡಿ. ಇನ್ಹೇಲ್ ಮಾಡ್ತಾ ಮತ್ತೆ ರಿಲೀಸ್ ಮಾಡಿ. Single leg raise. ಇನ್ನು ಎರಡನೇ ಎಕ್ಸಸೈಸಲ್ಲಿ ನಾವು ಸ್ಟ್ರೆಚ್ ಮಾಡಿರೋ ಕಾಲನ್ನು ಮಡಚ್ತೀವಿ. ಮೊದಲನೇ ಎಕ್ಸಸೈಸನ್ನು ನೀವು ಎರಡೂ ಕಾಲುಗಳಿಗೆ ಎಂಟರಿಂದ ಹತ್ತು ಸಾರಿ ಒನ್ ಸೆಟ್. ಎರಡನೇ ಎಕ್ಸಸೈಸಲ್ಲಿ ಕಾಲು ಮಡಚಿದಾಗ ಎರಡು ಕಾಲನ್ನು ಚೆನ್ನಾಗಿ ಊರ್ಬಿಟ್ಟು ಮ್ಯಾಟ್ ಅಥವಾ ಬೆಡ್ ಮೇಲೆ ಹಿಪ್ ಟೈಟ್ ಮಾಡಿಕೊಂಡು ನಿಮ್ಮದು ಹಿಪ್ಪನ್ನು ನಿಧಾನವಾಗಿ ಎಕ್ಸ್ಹೇಲ್ ಮಾಡ್ಕೊಂಡು ರೇಸ್ ಮಾಡ್ತೀವಿ. ನಾವು ಯಾವಾಗ ಹಿಪ್ಪನ್ನು ಟೈಟ್ ಮಾಡೋದಿಲ್ವೋ ಆವಾಗ ಲೋವರ್ ಬ್ಯಾಕಲ್ಲಿ ಡಿಸ್ಕಂಫರ್ಟ್ ಬರುತ್ತೆ. ಆ ಡಿಸ್ಕಂಫರ್ಟ್ ಬಂದಿದ ತಕ್ಷಣ ನಿಮಗೆ ರಿಯಲೈಸ್ ಆಗಬೇಕು, ನೀವು ಹಿಪ್ ಮತ್ತು ಅಬ್ಡಾಮನ್ ಭಾಗವನ್ನು ಟೈಟ್ ಮಾಡಿಲ್ಲ ಅಂತ ಅರ್ಥ. ಮತ್ತು ಇನ್ಹೇಲ್ ಮಾಡಿಕೊಂಡು ಉಸಿರು ಎಳ್ಕೊಂಡು ನಿಧಾನವಾಗಿ ಹಿಪ್ಪನ್ನು ಕೆಳಗಿಳಿಸಿ. ಎಕ್ಸೇಲ್ ಮಾಡಿಕೊಂಡು ಮೊದಲನೇ ಹಿಪ್ಪನ್ನು ಟೈಟ್ ಮಾಡಿಕೊಂಡು ನಿಮ್ಮದು ಪೂರ್ತಿ ಸೆಂಟರ್ ಪಾರ್ಟ್ ಆಫ್ the ಬಾಡಿನ ಮೇಲ್ಗಡೆಗೆ ಪುಷ್ ಕೊಡಿ. ನಿಮಗೆ ಇಷ್ಟ ಆಗುತ್ತಾ ಮಾಡಿ, ಇಷ್ಟು ಸಾಧ್ಯ ಆಗುತ್ತಾ ಪುಷ್ ಮಾಡಿ.
ಮತ್ತೆ ಇನ್ಹೇಲ್ ಮಾಡಿಕೊಂಡು ರಿಲೀಸ್ ಮಾಡಿ. ಈ ಎಕ್ಸಸೈಸ್ ಕೂಡ ನೀವು ಎಂಟರಿಂದ ಹತ್ತು ಸಾರಿ ನೋವಿನಿಂದ ಬಳಲ್ತಾ ಇರುವಾಗ ಫಸ್ಟು ನಿಮ್ಮ ಫಿಸಿಯೋಥೆರಪಿಸ್ಟ್ನ ಜೊತೆಗೆ ಚೆಕ್ ಮಾಡಿಕೊಂಡು ಎಕ್ಸಸೈಸ್ ಮಾಡೋಕ್ಕೆ ಪರ್ಮಿಷನ್ ತಗೊಂಡು ಸ್ಟಾರ್ಟ್ ಮಾಡ್ಬೋದು. ಪ್ರತಿಯೊಂದು ಎಕ್ಸಸೈಸ್ ಮಧ್ಯ ನೀವು ಒಂದು thirty seconds to one minute break ಕೊಡಿ. ಇನ್ನು ಮೂರನೇ ಎಕ್ಸಸೈಸಲ್ಲಿ ಒಂದು ಸೈಡಿಗೆ ತಿರುಗಿಬಿಟ್ಟು ನಿಮ್ಮದು ಎಲ್ಬೋನ ಪ್ಲೇಸ್ ಮಾಡಿ. ಎರಡು ಕಾಲನ್ನು ಒಂದ್ರ ಮೇಲೆ ಒಂದು ಮಡಚಿ ಮಂಡಿನ ಪ್ಲೇಸ್ ಮಾಡಿ. ತುಂಬ ಮುಂದೆನೂ ಪ್ಲೇಸ್ ಮಾಡಬಾರ್ದು, ತುಂಬ ಹಿಂದಕ್ಕೂ ಪ್ಲೇಸ್ ಮಾಡಬಾರ್ದು. ಈ ಎರಡರ ಮಧ್ಯದಲ್ಲಿ ನಾವು ಮಂಡಿನ ಪ್ಲೇಸ್ ಮಾಡ್ತೀವಿ. ಈ ಮೇಲ್ಗಡೆ ಕೈಯನ್ನು ಮ್ಯಾಟ್ ಮುಂದೆ ಇಟ್ಬಿಟ್ಟು ಸಪೋರ್ಟ್ ತಗೊಂಡು ಎರಡು ಪಾದಗಳನ್ನು ಸಪ್ರೇಟ್ ಮಾಡ್ದೇ ಮೇಲ್ಗಡೆ ಮಂಡಿನ ನಿಮ್ಮದು ಸೀಲಿಂಗ್ ಕಡೆಗೆ ಈ ಥರ ಸ್ಟ್ರೆಚ್ ಮಾಡಿ. ಇನ್ಹೇಲ್ ಮಾಡ್ಕೊಂಡು ಮತ್ತೆ ನಿಧಾನವಾಗಿ ಇಳಿಸಿದರೆ ಎಕ್ಸ್ಹೇಲ್ ಮಾಡ್ಕೊಂಡು ನೀವು ಸ್ಟ್ರೆಚ್ ಮಾಡ್ತೀರ. ಎಕ್ಸ್ಹೇಲ್ ಮಾಡ್ಕೊಂಡು ಸ್ಟ್ರೆಚ್ ಮಾಡಿದ್ರೆ ಇನ್ಹೇಲ್ ಮಾಡಿಕೊಂಡು ನಿಧಾನವಾಗಿ ನಾವು ಇಳಿಸ್ತೀವಿ. ಈ ಮೂರು ಎಕ್ಸಸೈಸಸ್ ಎಂಟರಿಂದ ಹತ್ತು ಸಾರಿ ನಾವು ಒಂದು ಸೆಟ್, ಒಂದು ಬ್ರೇಕ್ ತಗೊಳ್ಳಿ. ಆಮೇಲೆ ಎಂಟರಿಂದ ಹತ್ತು ಸಾರಿ ಇನ್ನೊಂದು ಸೆಟ್, ಮತ್ತೆ ಒಂದು ಬ್ರೇಕ್ ತಗೊಳ್ಳಿ. ಈ ಮೂರು ಎಕ್ಸಸೈಸಸನ್ನು ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಬೆನ್ನು ನೋವು ಹೆಂಗಿದೆ ಅಂತ. ನಮಸ್ಕಾರ. Fitness time with Gauri, Vishwavani T V special.